ಫ್ರೆಂಡ್ಸ್ ನಮಸ್ಕಾರ, ಕೆ ಎಸ್ ಎಮ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಡೇಟ್ ನೋಡೋದಾದರೆ ಇಪ್ಪತ್ತೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಇವತ್ತಿನ ಒಂದು ಇಂಟ್ರಾಡೇ ಟ್ರೇಡಿಂಗ್ನಲ್ಲಿ ಒಟ್ಟು ಎರಡು ಸ್ಟಾಕಲ್ಲಿ ಟ್ರೇಡ್ ಮಾಡಿದ್ದೆ, ಎರಡೂ ಸಹ ಸಕ್ಸಸ್ ಆಯಿತು. ಮೊದಲನೇದಾಗಿ ಎನ್ ಎಮ್ ಡಿ ಸಿ ಸ್ಟಾಕನ್ನು ನೋಡೋಣ. ಇದರಲ್ಲಿ ಟ್ರೇಡ್ ಮಾಡಿರಲಿಲ್ಲ. ಸುಮ್ಮನೆ ನೋಡೋದಾದರೆ ಒಂದು ಸ್ಟ್ರಾಂಗ್ ಬ್ರೇಕನ್ನು ನೋಡ್ಬೋದು. ಪ್ರೀವಿಯಸ್ ರೆಸಿಸ್ಟೆನ್ಸನ್ನು, ಅಂದರೆ ಮೊನ್ನೆ ದಿನ ಏನು ರೆಸಿಸ್ಟೆನ್ಸ್ ಇತ್ತು ಅದನ್ನು ಸ್ಟ್ರಾಂಗಾಗಿ ಬ್ರೇಕ್ ಆಯಿತು. ಅದಾದಮೇಲೆ ಈ ನಮ್ಮ ಈ ಡೋಜಿ ಕ್ಯಾಂಡಲನ್ನು ನೋಡಿದ್ರೆ ಮತ್ತೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಒಂದು ವೇಳೆ ಇಲ್ಲಿಂದ ನಿ ನಾವೇನಾದರೂ ಬೈ ಮಾಡಿದರೆ, ಕನ್ಫರ್ಮ್ ಆಗಿ ಇಲ್ಲಿಂದ ತೊಗೊಂಡಿದ್ರೆ, ಸಂಜೆವರೆಗೆ ಬಿಟ್ಟಿದ್ರೆ one percent one point zero five percent at least ನಮಗೊಂದು ಮುಕ್ಕಾಲು ಪರ್ಸೆಂಟ್ ಆದರೂ ಬಂದಿರೋದು. ಇದರಲ್ಲಿ ಮಾಡಿರಲಿಲ್ಲ. Next N B C C, ಇದರಲ್ಲಿ ಒಂಥರ ಉಲ್ಟಾ ಮಾಡಿದ್ದೆ, ಯಾಕೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಇಲ್ಲಿ ಬಂದಮೇಲೆ ಮತ್ತೆ ಇಲ್ಲಿ ಬಂದಾಗ ಸೆಲ್ ಮಾಡೋಣ ಅಂತಿದ್ದೆ, ಆದರೆ ಈ ಕ್ಯಾಂಡಲನ್ನು ನೋಡಿ ತುಂಬ ಸ್ಟ್ರಾಂಗ್ ಆಗಿತ್ತು. ಅದಾದಮೇಲೆ ಮತ್ತೆ ಫಾಸ್ಟಾಗಿ ಮೂವ್ ಆಯಿತು. ಆದರೆ ನೆಕ್ಸ್ಟ್ ರೆಸಿಸ್ಟೆನ್ಸ್, ಈ ರೆ ನೆಕ್ಸ್ಟ್ ರೆಸಿಸ್ಟೆನ್ಸ್ ಹತ್ರ ಬಂದಾಗ ನೀವಿಲ್ಲಿ ನೋಡ್ಬೋದು, ಕ್ಯಾಂಡಲ್ ವೀಕ್ ಆಗ್ತಾ ಇರೋದನ್ನು ನೀವು ನೋಡ್ಬೋದು. ಇಲ್ಲಿ ನೋಡಿ, ಈ ಕ್ಯಾಂಡಲ್ ಸೆಲ್ಲನ್ನು ತೋರಿಸ್ತಾ ಇದೆ, ಆದರೆ ಈ ಕ್ಯಾಂಡಲ್ನ ಹೈಗಿಂತ ಸ್ವಲ್ಪ ಕೆಳಗಡೆ ಈ ಬುಲ್ಲಿಶ್ ಕ್ಯಾಂಡಲ್ ಕ್ಲೋಸ್ ಆಯಿತು. ಅದಾದಮೇಲೆ ಇದು ಅಷ್ಟೇ ಸ್ವಲ್ಪ ಕೆಳಗಡೆ ಇದೆ, ಇದೆಲ್ಲ ಇಲ್ಲೇ ಇತ್ತು. ಇದಾದ ತಕ್ಷಣ ಇಲ್ಲಿಂದ ಸೆಲ್ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡೆ. ಈ ಕನ್ಫರ್ಮ್ ಆದಮೇಲೆ ಇದೊಂದು ಸಲ ಮತ್ತೆ ಪುಲ್ ಬ್ಯಾಕ್ ತೊಗೊಳುತ್ತಲ್ವ, ಈ ಜಾಗದಲ್ಲಿ ಸೆಲ್ ಮಾಡಿದೆ. ನನ್ನ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ಇದೆ. ಇಲ್ಲಿಂದ ಸೆಲ್ ಕೊಟ್ಟಾಗ ಇಲ್ಲಿಂದ ಇಲ್ಲಿವರೆಗೆ ಬಂತು. ನಮ್ಮ ಇದಕ್ಕೋಸ್ಕರ ಕಾಯ್ತಾ ಇದ್ದೆ, ಈ ಪ್ರೈಸ್ಗೋಸ್ಕರ, ಬಟ್ ಅಲ್ಲಿವರೆಗೆ ಬರಲಿಲ್ಲ. ಯಾವಾಗ ಒಂದೇ ಜಾಗದಲ್ಲಿ ಸುತ್ತಾಡ್ತಾ ಇತ್ತೋ ಈ ಜಾಗದಲ್ಲಿ ಎಕ್ಸಿಟ್ ಆದೆ. ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ ಬಿ ಪಿ ಸಿ ಎಲ್ ನೋಡಿ, ತುಂಬ ಮೇಲ್ಗಡೆ ಹೋಗಿದೆ. ನಾನು ಅಲ್ಲಿವರೆಗೆಲ್ಲ ಹೋಗಲಿಲ್ಲ. ಈ ಜಾಗವನ್ನು ನೋಡಿ, ಕ್ಯಾಂಡಲ್ ಓಪನ್ ಆದಾಗಲೇ ನಮ್ಮ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಿತ್ತು. ಆದರೆ ಸಪೋರ್ಟ್ ತೊಗೊಂಡಿದ್ದನ್ನು ನೀವು ನೋಡಿ, ಈ ಕ್ಯಾಂಡಲ್ನ ಲೋ ಪ್ರೈಸ್ ಏನಿದೆ ಈ ಜಾಗದಲ್ಲಿ ಸಪೋರ್ಟನ್ನು ತೊಗೊಂಡಿದೆ. ನಿಮ್ಗೆ ಗೊತ್ತಾಗ್ಬೋದು, ಈ ಜಾಗದಲ್ಲಿ ಸಪೋರ್ಟನ್ನು ತೊಗೊಂಡಿದೆ. ಒಂದು ಒಂದು ಓಪನಿಂಗಲ್ಲಿ ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಆದಾಗ ಈ ಕ್ಯಾಂಡಲ್ನ ಹೈ ಮತ್ತು ಲೋ ಜಾಗದಲ್ಲಿ ಏನು ನಡೆಯುತ್ತೆ ಅಂತ ನೋಡ್ಬೋದು. ಒಂದು ಸಣ್ಣ ಸ್ಟ್ರಾಟಜಿ ಕೆಲವು ದಿನಗಳಲ್ಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಜಾಗದಲ್ಲಿ ಸಪೋರ್ಟಾಗಿ ಕೆಲಸ ಮಾಡೋದನ್ನು ನೋಡ್ಬೋದು. ಇಲ್ಲಿಂದ ಬೈ ತೊಗೊಂಡಿದ್ದೆ, ಅದಾದಮೇಲೆ ಒಂದು ಒನ್ ಪರ್ಸೆಂಟ್ನಲ್ಲಿ ಎಕ್ಸಿಟ್ ಆದೆ. ಒನ್ ಪರ್ಸೆಂಟ್ನಲ್ಲಿ ಸುಮಾರು ಒಂದು ನಾನ್ನೂರ ತೊಂ ಅರವತ್ತೊಂದರಲ್ಲಿ ಎಕ್ಸಿಟ್ ಆಗಿದ್ದೀನಿ. ಈ ಜಾಗದಲ್ಲಿ ಇರ್ಬೋದು. ಅದೇ ಸಂಜೆವರೆಗೂ ಬಿಟ್ಟಿದ್ರೆ ಒಂದು ಉತ್ತಮ ರಿಟರ್ನ್ಸ್ ಸಿಕ್ಕಿರೋದು. ಜಾಸ್ತಿ ಹೊತ್ತು ಬಿಟ್ಟರೆ ಕೆಲವು ಟೈಮಲ್ಲಿ ಡೌನ್ ಆಗ್ಬೋದು, ಅದನ್ನು ಪೂರ್ತಿ ಹಿಡಿಯೋಕ್ಕಾಗಲ್ಲ ಅಂಥೇಳಿ ನಾನು ಟ್ರೈಲಿಂಗ್ ಸ್ಟಾಪ್ ಲಾಸನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಐಬುಲ್, ಇದರಲ್ಲಿ ಟ್ರೇಡ್ ಮಾಡಿರಲಿಲ್ಲ, ಆದರೆ ಏನಾಯಿತು ಅಂತ ನೋಡೋಣ. India Bulls Housing Finance Limited, ಇಲ್ಲಿ ನೋಡಿ ಈ ಸಪೋರ್ಟ್ ಏನಿದೆ ಅದನ್ನು ಸಪೋರ್ಟ್ ತೊಗೊಂಡಿದೆ, ಅದಾದಮೇಲೆ ಮತ್ತೆ ಸಪೋರ್ಟ್ ತೊಗೊಂಡಿದೆ. ಈ ಜಾಗದಲ್ಲಿ ಏನಾಗಿದೆ ನೋಡಿ, ಸ್ಟ್ರಾಂಗಾಗಿ ಅಪ್ಪು ಮತ್ತು ಡೌನು. ಈ ಇಲ್ಲಿ ಬೈ ತೊಗೊಂಡಿದ್ರೆ ಇಲ್ಲಿ ಸ್ಟಾಪ್ ಲಾಸ್ ಹಿಟ್ಟಾಗೋದು, ತೊಗೊಂಡಿರಲಿಲ್ಲ ನಾನು, ಟ್ರೇಡು ಮಾಡಿರಲಿಲ್ಲ. ಆದರೆ ಇಲ್ಲಿಂದ ಬ್ರೇಕ್ ಆಯಿತು. ಬ್ರೇಕ್ ಆದಮೇಲೆ ಈ ಒಂದು ಸಪೋರ್ಟ್ ಕರೆಕ್ಟಾಗಿ ಇಲ್ಲಿವರೆಗೆ ಬಂದಿದೆ. ಈ ಸಪೋರ್ಟನ್ನು ತೋರಿಸ್ತೀನಿ ನೋಡಿ, ಇಲ್ಲಿ ನೋಡಿ, ಈ ಸಪೋರ್ಟ್ ಅಂದರೆ ಒಂದು ಎರಡು ದಿನದ ಹಿಂದಿನ ಒಂದು ಸಪೋರ್ಟ್ವರೆಗೂ ಕರೆಕ್ಟಾಗಿ ಬಂದಮೇಲೆ ಇಲ್ಲಿಂದ ಫಾಸ್ಟಾಗಿ ಮೂವ್ ಆಯಿತು. ಅದು ನೋಡಿದ್ರೆ ಪ್ರೀ ನಿನ್ನೆ ರೆಸಿಸ್ಟೆನ್ಸ್ ಏನಿತ್ತು, ಹೈಯೆಸ್ಟ್ ಪ್ರೈಸ್ ಏನಿತ್ತು ಅದನ್ನು ಬ್ರೇಕ್ ಮಾಡಿ ಅದಾದಮೇಲೆ ಡೌನ್ ಆಗಿದೆ. ಇಲ್ಲಿ ಕ್ಯಾಂಡಲ್ ವೀಕ್ ಆಗ್ತಾ ಇದೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ ಯಾವ ಥರ ಅಂತ. ಈ ಹೈಯೆಸ್ಟ್ ಪ್ರೈಸ್ ಏನಿದೆ ಕರೆಕ್ಟಾಗಿ ಅಲ್ಲಿವರೆಗೆ ಮಾತ್ರ ಕ್ಯಾಂಡಲ್ ಬರ್ತಾ ಇದೆ, ಮತ್ತೆ ಅದೇ ಕ್ಯಾಂಡಲ್ ಕೆಳಗಡೆ ಇದೆ. ಇಲ್ಲಿಂದ ಇಷ್ಟೂ ಜಾಗವನ್ನು ನೋಡಿ ಮತ್ತೆ ಮೇಲ್ಗಡೆ ಹೋಗುವಂಥ ಸಾಧ್ಯತೆ ಇಲ್ಲ ಅನ್ನೋದನ್ನು ತೋರಿಸ್ತಾ ಇದೆ. ಅಲ್ಲಿಂದ ಡೌನ್ ಆಗಿದೆ. N B C C sell ಮಾಡೋದಕ್ಕೆ ಒಂದು ಕಾರಣ ಏನು ಅಂತಂದರೆ, ಕೆಲವು ಟೈಮಲ್ಲಿ N N B C C ತೋರಿಸ್ತೀನಿ. ಎನ್ ಬಿ ಸಿ ಸಿ ನೋಡಿ, ಕೆಲವು ಟೈಮಲ್ಲಿ ಏನಾಗುತ್ತೆ ಅಂತಂದರೆ ಹಲವಾರು ಸ್ಟಾಕ್ಗಳು ತುಂಬ ಓವರ್ ಪ್ರೈಸಲ್ಲಿ ಫಾಸ್ಟಾಗಿ ಮೂವ್ ಆಗಿರುತ್ತೆ. ಅದಾದಮೇಲೆ ಏನಾಗುತ್ತೆ ಅಂತಂದರೆ ಡೌನ್ ಆಗುತ್ತೆ. ಇಲ್ಲಿ ಸುಮಾರು ಒಂದು ಏಳು ಎಂಟು ಪರ್ಸೆಂಟ್ ಜಾಸ್ತಿ ಆಗಿಬಿಟ್ಟಿತ್ತು. ಹೇಗಿದ್ರೂ ಕೆಳಗಡೆ ಬರಲೇಬೇಕಲ್ಲ ಅಂಥೇಳಿ ಇಲ್ಲಿಂದ ಸೆಲ್ ಮಾಡಿ ಇಲ್ಲಿಗೆ ಎಕ್ಸಿಟ್ ಆದೆ. ಮತ್ತು ಇಲ್ಲಿಂದ ಬೈ ಹೋಗಿದ್ರೆ ಹೋಗ್ಬೋದಿತ್ತು. ಈ ಜಾಗಕ್ಕೆ ಹೋಗಿ ಮತ್ತೆ ನೋಡಿ ಈ ಸ್ಟಾಪ್ ಲಾಸ್ ಏನಿದೆ ಇದನ್ನು ಒಂದು ಸಲ ಹೊಡ್ಕೊಂಡು ಇಲ್ಲಿಂದ ಮತ್ತೆ ಕೆಳಗಡೆ ಬಂದಿದ್ದಾರೆ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ನನ್ನ ಟ್ರೇಡಿಂಗ್. ಸುಮ್ಮನೆ ಒಂದು ಎಜುಕೇಷನ್ ಪರ್ಪಸ್ಗೋಸ್ಕರ ಮಾತ್ರ ಪ್ರತಿದಿನ ಏನು ನಡೀತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ದಯವಿಟ್ಟು ರಿಸ್ಕ್ ಅರ್ಥ ಮಾಡ್ಕೊಂಡು ಟ್ರೇಡಿಂಗನ್ನು ಕಲೀರಿ. Thank you friends.